ಎಸ್ಕವೇಷನ್ ತಂಡಕ್ಕೆ ದಟ್ಟವಾದ ಕಾಡಿನ ಮಧ್ಯದಲ್ಲಿ ಒಂದು ಪೈಪ್ ಭೂಮಿ ಅಡಿಗೆ ಹೋಗಿದ್ದನ್ನು ಕಾಣುತ್ತದೆ. ಇದು ತುಂಬಾ ಆಶ್ಚರ್ಯಕರವಾಗಿತ್ತು, ಏಕೆಂದರೆ ಅವರು ನಿಂತಿದ್ದ ಸ್ಥಳವು ಹಳೆಯ ನಶಿಸಿಹೋದ ಜ್ವಾಲಾಮುಖಿಯ ಭಾಗವಾಗಿತ್ತು. ಅದು ಸಂಪೂರ್ಣವಾಗಿ ಮರಗಳು, ಸಸ್ಯಗಳು ಮತ್ತು ಹುಲ್ಲಿನಿಂದ ಆವೃತವಾಗಿತ್ತು. ಪೈಪ್ ಒಳಗೆ ನೋಡಲು ನೈಟ್ ವಿಷನ್ ಕ್ಯಾಮೆರಾವನ್ನು ಕಳುಹಿಸಲು ನಿರ್ಧರಿಸಲಾಯಿತು. ಕ್ಯಾಮೆರಾ ಒಳಗೆ ಹೋದಾಗ ಸುಮಾರು ಮೂವತ್ತು ಮೀಟರ್ ಕೆಳಗೆ ಹೋದ ನಂತರ ಬಹಳ ದೊಡ್ಡ ಸುರಂಗದ ದೃಶ್ಯವನ್ನು ಸೆರೆಹಿಡಿಯಲಾಯಿತು. ಅದು ಮಾರ್ಚ್ ಏಳು ಎರಡು ಸಾವಿರದ ಹದಿನೆಂಟರ ದಿನವಾಗಿತ್ತು ಮತ್ತು ಎಸ್ಕವೇಷನ್ ತಂಡವು ದಕ್ಷಿಣ ಪೋಲೆಂಡ್ನ Luban ನಗರದ ಬಳಿ ನೆಲದಿಂದ ಮೂವತ್ತು ಮೀಟರ್ ಕೆಳಗೆ ವಿಶಿಷ್ಟವಾದದನ್ನು ನೋಡುವ ಹಂತದಲ್ಲಿತ್ತು. Tharka three ಸಿಕ್ಸ್ಟಿಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಮತ್ತೊಮ್ಮೆ ಈ ಸುರಂಗದೊಳಗೆ ಕ್ಯಾಮೆರಾವನ್ನು ತಿರುಗಿಸಿದಾಗ ಅವರು ಆಶ್ಚರ್ಯಕರವಾಗಿ ಅಲ್ಲಿ ಒಂದು ಟ್ರಾಕ್ ಅನ್ನು ಗಮನಿಸಿದರು. ಇಲ್ಲಿ ಟ್ರಾಕ್ನಿಂದ ಏನು ಪ್ರಯೋಜನ ಎಂಬ ಸಂದಿಗ್ಧತೆಯಲ್ಲಿರುವಾಗ ನಂತರ ದೂರದಲ್ಲಿ ನಿಂತಿದ್ದ ಗಣಿಬಂಡಿ ಅವರ ಗಮನ ಸೆಳೆಯಿತು. ಸ್ಥಳೀಯ ಅಧಿಕಾರಿಗಳಿಗೆ ಈ ವಿಷಯ ತಿಳಿಸಿದಾಗ ಅವರು ಎರಡನೇ ಮಹಾಯುದ್ಧದ ಕಾಲದ ಕಳೆದುಹೋದ ಸುರಂಗದ ನಕ್ಷೆಯನ್ನು ತಂದರು. ಈ ಸುರಂಗವನ್ನು ಸುಮಾರು ಎಂಬತ್ತು ವರ್ಷಗಳ ಹಿಂದೆ ಎರಡನೇ ಮಹಾಯುದ್ಧದ ಸಮಯದಲ್ಲಿ ನಿರ್ಮಿಸಲಾಗಿದೆ ಎಂದು ಕಂಡುಬಂದಿದೆ ಮತ್ತು ಕಳೆದ ಹಲವಾರು ವರ್ಷಗಳಿಂದ ಸ್ಥಳೀಯ ಅಧಿಕಾರಿಗಳು ಈ ಸುರಂಗಕ್ಕಾಗಿ ಹುಡುಕಾಟ ನಡೆಸುತ್ತಿದ್ದರು. ಈ ಸುರಂಗದ ಪ್ರವೇಶದ್ವಾರವನ್ನು ಭಾರವಾದ ಕಲ್ಲನ್ನು ಇರಿಸಿ ಮುಚ್ಚಲಾಗಿತ್ತು. ಅದರ ನಂತರ ವರ್ಷಗಳ ಕಾಲ ಮಣ್ಣು ಮತ್ತು ಹುಲ್ಲು ಅದರ ಪ್ರವೇಶದ್ವಾರದ ಗುರುತುಗಳನ್ನು ಅಳಿಸಿ ಹಾಕಿದೆ. ಆದರೆ ಈ ಸುರಂಗದ ಒಳಗಿನಿಂದ ನಕ್ಷೆಯಲ್ಲಿ ಕಂಡುಬರುವ ಸುರಂಗಕ್ಕೆ ನಿಖರವಾಗಿ ಹೊಂದಿಕೆಯಾಗುತ್ತಿತ್ತು. ಅದರೊಳಗಿನ ಹಳಿಗಳು ಮತ್ತು ಗಣಿ ಕಡಿತಗಳನ್ನು ನೋಡಿದಾಗ ಇದನ್ನು ಎರಡನೇ ವಿಶ್ವ ಯುದ್ಧದ ಸಮಯದಲ್ಲಿ ಸರಕುಗಳನ್ನು ಸಂಗ್ರಹಿಸಲು ಬಳಸಲಾಗುತ್ತಿತ್ತು ಎಂದು ತೋರುತ್ತದೆ. ಸುರಂಗದಲ್ಲಿರುವ ಹೆಚ್ಚಿನ ಕಬ್ಬಿಣದ ವಸ್ತುಗಳು ತುಕ್ಕು ಹಿಡಿದಿದ್ದವು. ಸಲಿಕೆ, ಡ್ರಿಲ್ ಬಿಟ್ಗಳು ಮತ್ತು ಸ್ಪೇಡ್ನಂತಹ ಉಪಕರಣಗಳು ಎಂಬತ್ತು ವರ್ಷಗಳ ಹಿಂದೆ ನಾರ್ವೇಜಿಯನ್ ಮಿಲಿಟರಿಯ ಸೈನಿಕರು ಇರಿಸಿದ್ದ ಸ್ಥಿತಿಯಲ್ಲಿಯೇ ಇಲ್ಲಿ ಕಂಡುಬಂದವು. ಎರಡನೇ ಮಹಾಯುದ್ಧದ ಸಮಯದಲ್ಲಿ ನಾಜಿ ಜರ್ಮನಿ ಮತ್ತು ಜಪಾನ್ನಂತಹ ದೇಶಗಳೊಂದಿಗೆ ಅಮೆರಿಕ ಮತ್ತು ಬ್ರಿಟನ್ನಂತಹ ದೇಶಗಳು ಸ್ಪರ್ಧಿಸುತ್ತಿದ್ದವು. ಈ ಸಮಯದಲ್ಲಿ ಹಿಟ್ಲರನ ಸೈನ್ಯ ಸಾವಿರಾರು ಭೂಗತ ಬಂಕರ್ಗಳನ್ನು ನಿರ್ಮಿಸಲಾಗಿತ್ತು. ಮೊದಲು ಹಿಟ್ಲರ್ ಇದನ್ನು ಪ್ರಾರಂಭಿಸಿದನು, ಆದರೆ ನಂತರ ಮಿತ್ರಪಕ್ಷಗಳು ಭೂಗತ ಸುರಂಗಗಳು ಮತ್ತು ಬಂಕರ್ಗಳನ್ನು ಬಳಸಲು ಪ್ರಾರಂಭಿಸಿದವು. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಬಂಕರ್ಗಳು ಹೆಚ್ಚಿನ ಕಾರ್ಯತಂತ್ರದ ಪ್ರಾಮುಖ್ಯತೆಯನ್ನು ಹೊಂದಿದ್ದವು ಮತ್ತು ಅವುಗಳ ಉದ್ದೇಶ ರಕ್ಷಣೆ ಮತ್ತು ಆಕ್ರಮಣ ಎರಡಕ್ಕೂ ಆಗಿತ್ತು. ಅಂದರೆ ಕೆಲವೊಮ್ಮೆ ಅವುಗಳ ಕೆಲಸವು ಶತ್ರುಗಳ ದಾಳಿಯನ್ನು ತಪ್ಪಿಸುವುದಕ್ಕಾಗಿತ್ತು ಮತ್ತು ಕೆಲವೊಮ್ಮೆ ಅವುಗಳನ್ನು ಶತ್ರುಗಳ ಮೇಲೆ ದಾಳಿ ಮಾಡಲು ಬಳಸಲಾಗುತ್ತಿತ್ತು. ಈ ಬಂಕರ್ಗಳು ಶತ್ರುಗಳ ವಾಯುದಾಳಿಗಳು ಮತ್ತು ಫಿರಂಗಿ ಶೆಲ್ಗಳಿಂದ ರಕ್ಷಿಸಲ್ಪಟ್ಟವು ಮತ್ತು ಸೈನಿಕರಿಗೆ ಸುರಕ್ಷಿತ ನೆಲೆಯನ್ನು ಒದಗಿಸಿದವು. ರಕ್ಷಣಾತ್ಮಕ ಬಂಕರ್ಗಳನ್ನು ಮುಂಚೂಣಿಯಲ್ಲಿ ಶತ್ರುಗಳ ದಾಳಿಯನ್ನು ನಿಲ್ಲಿಸುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿತ್ತು. ಜರ್ಮನಿಯ ಅಟ್ಲಾಂಟಿಕ್ ಗೋಡೆಯಂತೆ ಇದು ಮಿತ್ರಪಕ್ಷಗಳ ದಾಳಿಯ ವಿರುದ್ಧ ಬಲವಾದ ತಡೆಗೋಡೆಯಾಗಿತ್ತು. ಅಲ್ಲದೆ ಕೆಲವು ಬಂಕರ್ಗಳನ್ನು ಕಮಾಂಡರ್ಗಳು ತಮ್ಮ ಕಾರ್ಯಾಚರಣೆಗಳನ್ನು ರಹಸ್ಯವಾಗಿ ನಿರ್ವಹಿಸುವ ಸ್ಥಳದಿಂದ ಪ್ಲಾನ್ ಮಾಡಲು ಬಳಸಲಾಗುತ್ತಿತ್ತು. ಎರಡನೇ ಮಹಾಯುದ್ಧದಲ್ಲಿ ಅನೇಕ ಭೂಗತ ಬಂಕರ್ಗಳು ಮತ್ತು ಯುದ್ಧ ಕೊಠಡಿಗಳನ್ನು ನಿರ್ಮಿಸಲಾಯಿತು. ಇಂದಿಗೂ ಅವುಗಳನ್ನು ಎಣಿಸಲು ಸಾಧ್ಯವಿಲ್ಲ, ಏಕೆಂದರೆ ಅವುಗಳಲ್ಲಿ ಸಾವಿರಾರು ಇನ್ನೂ ನೆಲದೊಳಗೆ ಭೂಗತವಾಗಿದೆ. ಇದನ್ನು ಎಲ್ಲೋ ಹೂಳಲಾಗಿದೆ.
ಎರಡನೇ ಮಹಾಯುದ್ಧದಲ್ಲಿ ಮಿತ್ರಪಕ್ಷಗಳು ಮತ್ತು ಪ್ರವೇಶ ಪಡೆಗಳು ಭೂಗತ ಬಂಕರ್ಗಳಿಗಾಗಿ ತುಂಬಾ ಖರ್ಚು ಮಾಡಿದವು ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ಪ್ರಪಂಚದಾದ್ಯಂತ ಕಬ್ಬಿಣ ಮತ್ತು ಸಿಮೆಂಟ್ ಕೊರತೆ ಕಂಡುಬಂದಿತ್ತು. ಒಂದು ಅಂದಾಜಿನ ಪ್ರಕಾರ ಈ ಎಲ್ಲಾ ಬಂಕರ್ಗಳನ್ನು ನಿರ್ಮಿಸಲು ತಗುಲಿದ ವೆಚ್ಚ ಐನೂರು ಬಿಲಿಯನ್ನಿಂದ ಒಂದು ಟ್ರಿಲಿಯನ್ ಡಾಲರ್ಗಳಷ್ಟಿತ್ತು. ಅಫ್ಘಾನಿಸ್ತಾನದಲ್ಲಿ ಅಮೆರಿಕದ ಇಪ್ಪತ್ತು ವರ್ಷಗಳ ಯುದ್ಧಕ್ಕೆ ಪ್ರತಿದಿನ ಮುನ್ನೂರು ಮಿಲಿಯನ್ ಡಾಲರ್ಗಳು ಖರ್ಚಾದವು. ಆದರೆ ಎರಡನೇ ಮಹಾಯುದ್ಧದಲ್ಲಿ ಬಂಕರ್ಗಳನ್ನು ನಿರ್ಮಿಸಲು ಪ್ರತಿದಿನ ನಾನ್ನೂರ ಅರವತ್ತು ಮಿಲಿಯನ್ ಡಾಲರ್ಗಳು ಖರ್ಚಾಯಿತು ಎಂಬುದನ್ನು ಅರ್ಥಮಾಡಿಕೊಳ್ಳಿ. ಇದು ನಿರ್ಮಾಣಕ್ಕೆ ಮಾತ್ರ ಮಾಡಿದ ವೆಚ್ಚವಾಗಿದೆ. ಎರಡನೇ ಮಹಾಯುದ್ಧದಲ್ಲಿ ಮಾನವ ಶಕ್ತಿ, ಲಾಜಿಸ್ಟಿಕ್ಸ್ ಮತ್ತು ಮದ್ದುಗುಂಡುಗಳ ವೆಚ್ಚವನ್ನು ಅಂದಾಜು ಮಾಡುವುದು ಬಲು ಕಷ್ಟದ ಕೆಲಸವಾಗಿದೆ. ಇತಿಹಾಸದ ಕಹಿ ನೆನಪುಗಳಿಗೆ ಹಿಂತಿರುಗಿ ಕೆಲವು ಬಂಕರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. The Atlantic wall ಎರಡನೆಯ ಮಹಾಯುದ್ಧದ ಸಮಯದಲ್ಲಿ ನಾಜಿ ಜರ್ಮನಿ ನಿರ್ಮಿಸಿದ ಬಲುದೊಡ್ಡ ಕರಾವಳಿ ರಕ್ಷಣಾ ವ್ಯವಸ್ಥೆಯಾಗಿತ್ತು. ಇದು ಯುರೋಪಿನ ಕರಾವಳಿಯಲ್ಲಿ ಎರಡು ಸಾವಿರದ ನಾನೂರು ಮೈಲುಗಳಿಂದ ಮೂರು ಸಾವಿರದ ಎಂಟುನೂರು ಕಿಲೋಮೀಟರ್ಗಳಷ್ಟು ಹರಡಿತು. ಇದರ ಉದ್ದೇಶ ಸಮುದ್ರದಿಂದ ಶತ್ರುಪಕ್ಷಗಳ ದಾಳಿಯನ್ನು ತಪ್ಪಿಸುವುದಾಗಿತ್ತು. ಸಾವಿರದ ಒಂಬೈನೂರ ನಲವತ್ತು ಮತ್ತು ಸಾವಿರದ ಒಂಬೈನೂರ ನಲವತ್ನಾಲ್ಕರ ನಡುವೆ ನಿರ್ಮಿಸಲಾದ ಈ ವ್ಯವಸ್ಥೆಯಲ್ಲಿ ಸಾವಿರಾರು ಬಂಕರ್ಗಳು, ಮದುಗುಂಡು ಡಿಪೋಗಳು ಮತ್ತು ಕೋಟೆಗಳು ಸೇರಿದ್ದವು. ಆ ಸಮಯದಲ್ಲಿ ಹಿಟ್ಲರ್ ಫ್ರಾನ್ಸ್ನ ಅನೇಕ ಪ್ರದೇಶಗಳನ್ನು ಕೂಡ ಆಕ್ರಮಿಸಿಕೊಂಡನು. ಅಟ್ಲಾಂಟಿಕ್ ಗೋಡೆಯ ಒಂದು ಭಾಗವನ್ನು ಉತ್ತರ ಫ್ರಾನ್ಸ್ನ ಪ್ರದೇಶವಾದ ನಾರ್ಮನ್ನಲ್ಲಿಯೂ ಹರಡಿತು. ಅಲ್ಲಿ ಲೋಗಸ್ ಸೆರ್ಮರ್ ಎಂಬ ಫಿರಂಗಿ ಬ್ಯಾಟರಿಯನ್ನು ಸ್ಥಾಪಿಸಲಾಗಿತ್ತು. ಈ ಬಂಕರ್ಗಳನ್ನು ಭಾರೀ ಬಾಂಬ್ ದಾಳಿಗಳನ್ನು ಎದುರಿಸಲು ಮತ್ತು ದಾಳಿಯ ಸಮಯದಲ್ಲಿ ರಕ್ಷಣಾತ್ಮಕ ಗುಂಡು ಹಾರಿಸಲು ವಿನ್ಯಾಸಗೊಳಿಸಲಾಗಿತ್ತು. ನಾವು ನಾರ್ವೆಯ ಬಗ್ಗೆ ಮಾತನಾಡಿದರೆ, ಅದರ ಕೆಳಭಾಗವನ್ನು ಉತ್ತರ ಅಟ್ಲಾಂಟಿಕ್ ಮಹಾಸಾಗರದಿಂದ ಬರುವ ಶತ್ರು ಪಕ್ಷಗಳನ್ನು ತಡೆಯಲು ಬಳಸಬಹುದು. ಅದಕ್ಕಾಗಿಯೇ ಹಿಟ್ಲರ್ ಇಲ್ಲಿ ಅಟ್ಲಾಂಟಿಕ್ ಗೋಡೆಯ ಬ್ಯಾಟರಿಯನ್ನು ನಿರ್ಮಿಸಲು ನಿರ್ಧರಿಸಿದನು. ಕೆಲವು ಭಾಗಗಳನ್ನು ಹೂಳಲಾಯಿತು. ಇಲ್ಲಿ ಕ್ರಿಶ್ಚಿಯನ್ ಸ್ಯಾನ್ನಂತಹ ಕೋಟೆಗಳು ನೌಕಾ ಮಾರ್ಗಗಳನ್ನು ರಕ್ಷಿಸಿದವು. ಇದಲ್ಲದೆ ಆ ಸಮಯದಲ್ಲಿ ನೆದರ್ಲ್ಯಾಂಡ್ಸ್ ಕೂಡ ನಾರ್ವೆಯ ನಿಯಂತ್ರಣದಲ್ಲಿತ್ತು ಮತ್ತು ಉತ್ತರ ಅಟ್ಲಾಂಟಿಕ್ ಕರಾವಳಿಯಲ್ಲಿ ಸೇಫ್ ಆನಿಯನ್ ಎಂಬ ಸಾವಿರಾರು ಬಂಕರ್ಗಳನ್ನು ನಿರ್ಮಿಸಲಾಯಿತು. ಭೂಗತ ಬಂಕರ್ಗಳು, ಡಿಪೋಗಳು, ಸುರಂಗಗಳು, ಫಿರಂಗಿ ಬ್ಯಾಟರಿಗಳು ಮತ್ತು ಕೋಟೆಗಳನ್ನು ಒಳಗೊಂಡ ನಾಜಿ ಜರ್ಮನಿಯ ಈ ಸಂಪೂರ್ಣ ಅಟ್ಲಾಂಟಿಕ್ ಗೋಡೆಯನ್ನು ಫ್ರಿಟ್ಜ್ ಟಾಟ್ ಎಂಬ ಜರ್ಮನ್ ಎಂಜಿನಿಯರ್ ಕಂಪನಿಯು ನಿರ್ಮಿಸಿತು. ಈ ಎಲ್ಲಾ ರಚನೆಗಳನ್ನು ಎರಡು ಲಕ್ಷದ ಅರವತ್ತು ಸಾವಿರ ಕಾರ್ಮಿಕರಿಂದ ಬಲವಂತವಾಗಿ ನಿರ್ಮಿಸಲಾಯಿತು. ಅವರಲ್ಲಿ ಹೆಚ್ಚಿನವರು ಕೈದಿಗಳಾಗಿದ್ದರು. ಕೇವಲ ಎರಡರಿಂದ ನಾಲ್ಕು ವರ್ಷಗಳಲ್ಲಿ. ಇಂದಿಗೂ ಕೂಡ ಅಟ್ಲಾಂಟಿಕ್ ಗೋಡೆಯ ಕೆಲವು ಭಾಗಗಳು ಐತಿಹಾಸಿಕ ಸ್ಮಾರಕಗಳಾಗಿ ಅಸ್ತಿತ್ವದಲ್ಲಿವೆ. ಇದು ಎರಡನೆಯ ಮಹಾಯುದ್ಧದ ಎಂಜಿನಿಯರಿಂಗ್ ಮತ್ತು ಅದಕ್ಕೆ ತಗುಲಿದ ವೆಚ್ಚಗಳ ಭಾವನೆಯನ್ನು ನೀಡುತ್ತದೆ. ಹಿಟ್ಲರ್ ಅಟ್ಲಾಂಟಿಕ್ ಗೋಡೆಯನ್ನು ನಿರ್ಮಿಸಿದಾಗ ಆ ಸಮಯದಲ್ಲಿ ಮಿತ್ರಪಕ್ಷಗಳು ಭವಿಷ್ಯದಲ್ಲಿ ಇಷ್ಟು ಕಷ್ಟವನ್ನು ಎದುರಿಸಬೇಕಾಗುತ್ತದೆ ಎಂದು ತಿಳಿದಿರಲಿಲ್ಲ. ನಂತರ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಅಮೆರಿಕ ಮತ್ತು ಬ್ರಿಟನ್ನ ಕಣ್ಣುಗಳನ್ನು ಸೆಳೆಯುವ ಒಂದು ಘಟನೆ ಸಂಭವಿಸಿತು. ಮಿತ್ರಪಕ್ಷಗಳ ಭಾಗವಾಗಿದ್ದ ಕೆನಡಾದ ಪಡೆಗಳು ಫ್ರಾನ್ಸ್ನ ಡೆಪ್ಸ್ ಪ್ರದೇಶದ ಮೇಲೆ ದಾಳಿ ನಡೆಸಲು ಯೋಜಿಸಿದವು. ಇದನ್ನು ಇಂದು ಡೈಪೆ ರೈಡ್ ಎಂದು ಸ್ಮರಿಸಲಾಗುತ್ತದೆ. ಈ ದಾಳಿಯ ಉದ್ದೇಶ ಹಿಟ್ಲರ್ ನಿರ್ಮಿಸಿದ ಅಟ್ಲಾಂಟಿಕ್ ಗೋಡೆ ಮತ್ತು ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದಾಗಿತ್ತು. ಈ ಬಲವಾದ ಕಾಂಕ್ರೀಟ್ ಬಂಕರ್ಗಳು ಮಿತ್ರಪಕ್ಷಗಳ ದಾಳಿಯನ್ನು ಸಂಪೂರ್ಣ ವಿಗಲಗೊಳಿಸಿದವು. ಕರಾವಳಿಯಲ್ಲಿ ಇಳಿಯಲು ಪ್ರಯತ್ನಿಸುತ್ತಿದ್ದ ಮಿತ್ರಪಕ್ಷಗಳು ನಾಜಿ ಜರ್ಮನಿಯ ಪ್ರಬಲವಾದ ಕ್ರಾಸ್ ಫೈರ್ಗೆ ಬಲಿಯಾದವು. ಇದು ಮಿತ್ರಪಕ್ಷಗಳಿಗೆ ದೊಡ್ಡ ಹೊಡೆತವಾಗಿತ್ತು, ಏಕೆಂದರೆ ಅವರು ಅಟ್ಲಾಂಟಿಕ್ ಗೋಡೆಯ ಬಲವನ್ನು ತುಂಬಾ ಚೀಪಾಗಿ ಲೆಕ್ಕಹಾಕಿದರು.
ಅದರಲ್ಲಿ ಮೂರು ಸಾವಿರದ ಆರುನೂರು ಜನರು ಕೊಲ್ಲಲ್ಪಟ್ಟರು ಅಥವಾ ನಾಜಿಗಳ ಕೈದಿಗಳಾದರು. ಡೇಪೆ ರೈಡ್ ನಂತರ ಮಿತ್ರಪಕ್ಷಗಳು ಹಿಟ್ಲರನ ಆಡಳಿತದ ಮೇಲೆ ಯಶಸ್ವಿಯಾಗಿ ದಾಳಿ ಮಾಡಬೇಕಾದರೆ ಬಂಕರ್ಗಳು ಮತ್ತು ರಕ್ಷಣಾ ವ್ಯವಸ್ಥೆಯ ಯೋಜನೆಯಲ್ಲಿಯೂ ಸಾಕಷ್ಟು ಹೂಡಿಕೆ ಮಾಡಬೇಕಾಗುತ್ತದೆ ಎಂದು ಅರ್ಥಮಾಡಿಕೊಂಡವು. ಆದ್ದರಿಂದ ಯುನೈಟೆಡ್ ಕಿಂಗ್ಡಮ್, ಫ್ರಾನ್ಸ್ ಮತ್ತು ಸೋವಿಯತ್ ಒಕ್ಕೂಟ ಮತ್ತು ಕೆನಡಾದಲ್ಲಿ ಬಂಕರ್ಗಳು ಮತ್ತು ಸುರಂಗಗಳ ನಿರ್ಮಾಣಕ್ಕೆ ಸಾಕಷ್ಟು ಹಣವನ್ನು ಖರ್ಚು ಮಾಡಲಾಯಿತು. ಈ ವಿಶ್ವಪ್ರಸಿದ್ಧ ಚರ್ಚಿಲ್ ವಾರ್ ರೂಮ್ಗಳನ್ನು ಭೂಗತ ಸಂಕೀರ್ಣದಲ್ಲಿ ನಿರ್ಮಿಸಲಾಗಿದೆ. ಯುದ್ಧದ ಸಮಯದಲ್ಲಿ ಇದು ಬ್ರಿಟಿಷ್ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಅವರ ಪ್ರಧಾನ ಕಚೇರಿಯಾಗಿತ್ತು. ಜರ್ಮನ್ ವಾಯುದಾಳಿಗಳಿಂದ ನಾರ್ವೆ ಸುರಕ್ಷಿತವಾಗಿರಲು ಈ ಸಂಕೀರ್ಣವನ್ನು ವಿನ್ಯಾಸಗೊಳಿಸಲಾಗಿದೆ. ಮೊದಲನೆಯ ಮಹಾಯುದ್ಧದ ನಂತರ ಫ್ರಾನ್ಸ್ನ ಮ್ಯಾಜಿನೋಟ್ ಲೈನ್ ಅನ್ನು ನಿರ್ಮಿಸಲಾಯಿತು. ಹೊಸ ಭೂಗತ ಬಂಕರ್ಗಳು ಮತ್ತು ಸುರಂಗಗಳನ್ನು ಇಲ್ಲಿಯೂ ನಿರ್ಮಿಸಲಾಯಿತು. ಈ ವ್ಯವಸ್ಥೆಯು ತಮ್ಮನ್ನು ರಕ್ಷಿಸುತ್ತದೆ ಎಂದು ಫ್ರಾನ್ಸ್ ವಿಶ್ವಾಸ ಹೊಂದಿತ್ತು. ಆದರೆ ಎರಡನೇ ಮಹಾಯುದ್ಧದಲ್ಲಿ ಜರ್ಮನಿ ಮ್ಯಾಜಿನೋಟ್ ಲೈನ್ ಬಳಸಿ ಬೆಲ್ಜಿಯಂ ಮೂಲಕ ಫ್ರಾನ್ಸ್ ಅನ್ನು ವಶಪಡಿಸಿಕೊಂಡಿತು. ಪ್ರಪಂಚದ ಇನ್ನೊಂದು ಮೂಲೆಯಲ್ಲಿ ಎರಡನೇ ಮಹಾಯುದ್ಧದಲ್ಲಿ ಹಿಟ್ಲರ್ಗೆ ಬೆಂಬಲ ನೀಡುತ್ತಿದ್ದ ಜಪಾನ್ ನೂರಾರು ಭೂಗತ ಬಂಕರ್ಗಳನ್ನು ಕೂಡ ಅಗೆದಿತು. ಆ ಯೋ ಗಡಿಯ ಅಡಿಯಲ್ಲಿ ಸಂಪೂರ್ಣ ಜಾಲವನ್ನು ನಿರ್ಮಿಸಲಾಯಿತು. ಇದರಲ್ಲಿ ಗುಪ್ತ ಫಿರಂಗಿ ಸ್ಥಾನಗಳು, ಸಂಗ್ರಹ ಕೊಠಡಿಗಳು ಮತ್ತು ವಾಸಸ್ಥಳಗಳು ಸೇರಿವೆ. ಮಿತ್ರಪಕ್ಷಗಳ ದಾಳಿಯ ಸಮಯದಲ್ಲಿ ಅನಿರೀಕ್ಷಿತ ದಾಳಿಗಳಿಗೆ ಸುರಂಗಗಳನ್ನು ಬಳಸಲಾಗುತ್ತಿತ್ತು. ಓಕಿನ್ವಾದ ಬಂಕರ್ಗಳು ಮತ್ತು ಸುರಂಗಗಳು ದೊಡ್ಡ ಪ್ರಮಾಣದಲ್ಲಿದ್ದವು ಮತ್ತು ಹೆಚ್ಚು ಸಂಕೀರ್ಣವಾಗಿದ್ದವು. ಅಲ್ಲಿ ಸಾವಿರಾರು ಜಪಾನಿನ ಸೈನಿಕರು ರಕ್ಷಣೆ ಮತ್ತು ಪ್ರತಿರೋಧಕ್ಕಾಗಿ ಸ್ಥಾನದಲ್ಲಿರುತ್ತಿದ್ದರು. ಈ ರಕ್ಷಣಾತ್ಮಕ ವ್ಯವಸ್ಥೆಯನ್ನು ಮಿತ್ರಪಕ್ಷಗಳ ಆಕ್ರಮಣಗಳನ್ನು ತಡೆಯಲು ಮತ್ತು ಸಾಧ್ಯವಾದಷ್ಟು ಜನರನ್ನು ಕೊಲ್ಲಲು ವಿನ್ಯಾಸಗೊಳಿಸಲಾಗಿದೆ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ವಿವಿಧ ದೇಶಗಳು ನಿರ್ಮಿಸಿದ ಬಂಕರ್ಗಳ ಎಂಜಿನಿಯರಿಂಗ್ ಒಂದು ಪವಾಡಕ್ಕಿಂತ ಕಡಿಮೆಯಿಲ್ಲ. ಮೊದಲನೆಯದಾಗಿ ಎಲ್ಲೆಡೆ ಯುದ್ಧವಾಗಿತ್ತು. ಅದರ ಜೊತೆಗೆ ಎಲ್ಲದರಲ್ಲೂ ಕೊರತೆಯಾಗಿತ್ತು ಮತ್ತು ಈ ಎಲ್ಲಾ ಸವಾಲುಗಳ ಜೊತೆಗೆ ಪ್ರತಿ ಹಾದುಹೋಗುವ ಕ್ಷಣವೂ ವಾಯುದಾಳಿಯ ಅಪಾಯವಿತ್ತು. ಮತ್ತು ಮೇಲಾಗಿ ಭೂಗತ ಸುರಂಗಗಳನ್ನು ನಿರ್ಮಿಸುವಾಗ ಕಾರ್ಮಿಕರು ಉಸಿರುಗಟ್ಟಿ ಸಾವನ್ನಪ್ಪಿದರು. ಆದರೆ ಈ ಎಲ್ಲಾ ಸವಾಲುಗಳ ಹೊರತಾಗಿಯೂ ಸಾವಿರಾರು ಬಂಕರ್ಗಳನ್ನು ನಿರ್ಮಿಸಲಾಯಿತು. ಆದರೆ ಅವುಗಳಲ್ಲಿ ಹಲವು ಇಂದಿಗೂ ನೆಲದಡಿಯಲ್ಲಿ ಅದೇ ಸ್ಥಿತಿಯಲ್ಲಿ ಅಡಗಿವೆ. ವಿಶೇಷವಾಗಿ ಎಕ್ಸೆಸ್ ಪವರ್ ದೇಶಗಳಲ್ಲಿ ನಿರ್ಮಿಸಲಾದವು. ಏಕೆಂದರೆ ಎರಡನೇ ಮಹಾಯುದ್ಧದ ನಂತರ ಅವರ ಆಳ್ವಿಕೆ ಅಲ್ಲಿ ಕೊನೆಗೊಂಡಾಗ ಸೈನಿಕರು ಬಂಕರ್ನ ಪ್ರವೇಶದ್ವಾರವನ್ನು ಮುಚ್ಚಿ ಓಡಿಹೋದರು ಅಥವಾ ಅದರೊಳಗೆ ಕೊನೆಯುಸಿರು ಎಳೆದರು. ಯಾವ ಬಂಕರ್ ಅನ್ನು ಯಾವ ಸ್ಥಳದಲ್ಲಿ ನಿರ್ಮಿಸಲಾಗಿದೆ ಎಂದು ಯಾರಿಗೂ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಈ ಎಲ್ಲಾ ಬಂಕರ್ಗಳು ಮತ್ತು ಸುರಂಗಗಳ ಸ್ಥಳವನ್ನು ಕಂಡುಹಿಡಿಯಲು ಒಂದು ಮಾರ್ಗವಿತ್ತು ಮತ್ತು ಅದು ಹಿಟ್ಲರನ ಸರ್ಕಾರದಲ್ಲಿದ್ದ ರಹಸ್ಯ ದಾಖಲೆಗಳಾಗಿದ್ದವು. ಆದರೆ ಅವುಗಳನ್ನು ಸುಟ್ಟುಹಾಕಲಾಗಿತ್ತು ಅಥವಾ ಅವುಗಳನ್ನು ಗುಪ್ತವಾಗಿಟ್ಟ ವ್ಯಕ್ತಿಗೆ ಮಾತ್ರ ತಿಳಿದಿರುವ ಸ್ಥಳದಲ್ಲಿ ಬಚ್ಚಿಡಲಾಗಿತ್ತು. ವಿಶೇಷವಾಗಿ ಈ ಬಂಕರ್ಗಳನ್ನು ಗುಪ್ತವಾಗಿಡುವ ರೀತಿಯಲ್ಲಿ ನಿರ್ಮಿಸಲಾಗಿತ್ತು. ಅಂದರೆ ಅಲ್ಲಿ ಮಿಲಿಟರಿ ಬಂಕರ್ ಇದೆ ಎಂದು ಯಾರಿಗೂ ತಿಳಿಯದ ರೀತಿಯಲ್ಲಿ ಅವುಗಳನ್ನು ನೈಸರ್ಗಿಕ ಭೂಪ್ರದೇಶದಲ್ಲಿ ನಿರ್ಮಿಸಲಾಗಿತ್ತು. ಅದಕ್ಕಾಗಿಯೇ ಯುದ್ಧದ ನಂತರ ಈ ಬಂಕರ್ಗಳು ಕಾಣೆಯಾದವು. ಬಂಕರ್ ಒಳಗೆ ತಾಜಾ ಗಾಳಿಯನ್ನು ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡ್ ಅನ್ನು ಹೊರತೆಗೆಯುವ ಭೂಗತ ಬಂಕರ್ಗಳಿಗಾಗಿ ವಿಶೇಷ ವಾತಾವರಣದ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ನಾಜಿ ನಾಯಕ ಅಡಾಲ್ಫ್ ಹಿಟ್ಲರ್ ತನ್ನ ಆಳ್ವಿಕೆಯಲ್ಲಿ ಅನೇಕ ಬಂಕರ್ಗಳನ್ನು ಬಳಸುತ್ತಿದ್ದ. ಅವನು ಬಳಸಿದ ಪ್ರಸಿದ್ಧ ಬಂಕರ್ ಈಗಲ್ ನೆಸ್ಟ್. ಇದನ್ನು ಕೀಲ್ಸ್ಟೈನ್ ಹೌಸ್ ಎಂದು ಕರೆಯುತ್ತಾರೆ. ಇದನ್ನು ಜರ್ಮನಿಯ ಉಬರ್ಸ್ಬರ್ಗ್ನಲ್ಲಿ ರಹಸ್ಯ ಸಭೆಗಳು ಮತ್ತು ವಿಶ್ರಾಂತಿಗಾಗಿ ನಿರ್ಮಿಸಲಾಯಿತು. ಕಾಂಕ್ರೀಟ್ ಮತ್ತು ಗ್ರಾನೈಟ್ ಬಳಸಿ ಇದು ಬಾಂಬ್ ಪ್ರೂಫ್ನಂತಹ ವೈಶಿಷ್ಟ್ಯಗಳನ್ನು ಹೊಂದಿತ್ತು.
ಹಿಟ್ಲರನ ಎರಡನೇ ಪ್ರಸಿದ್ಧ ಬಂಕರ್ ಬರ್ಲಿನ್ನಲ್ಲಿರುವ ಫ್ಯೂರೆನ್ ಬಂಕರ್. ಇದು ಬಂಕರ್ ಮಾತ್ರವಲ್ಲ, ಅದು ಸಂಪೂರ್ಣ ಪ್ರಧಾನ ಕಚೇರಿಯಾಗಿತ್ತು. ಮಿತ್ರಪಕ್ಷಗಳ ಬಾಂಬ್ ದಾಳಿ ಮತ್ತು ಫಿರಂಗಿ ದಳದಿಂದ ಸುರಕ್ಷಿತವಾಗಿ ಉಳಿಯುವ ರೀತಿಯಲ್ಲಿ ಬಂಕರನ್ನು ವಿನ್ಯಾಸಗೊಳಿಸಲಾಗಿದೆ. ಹಿಟ್ಲರ್ ತನ್ನ ಕೊನೆಯ ದಿನಗಳನ್ನು ಇಲ್ಲಿ ಕಳೆದನು ಮತ್ತು ಏಪ್ರಿಲ್ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೈದರಂದು ತನ್ನ ಜೀವನವನ್ನು ಇಲ್ಲಿಯೇ ಕೊನೆಗೊಳಿಸಿದನು. ಇಂದು ಈ ಬಂಕರ್ನ ಯಾವುದೇ ಭಾಗವೂ ಮೇಲ್ಮೈಯಲ್ಲಿ ಗೋಚರಿಸುವುದಿಲ್ಲ. ಆದರೆ ಈ ಸ್ಥಳವು ಎರಡನೇ ಮಹಾಯುದ್ಧದ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯವಾಗಿದೆ. ಈಗ ಹಿಟ್ಲರ್ ಯುದ್ಧದ ಹೆಚ್ಚಿನ ದಿನಗಳನ್ನು ಕಳೆದಂತಹ ಒಂದು ಬಂಕರ್ ಬಗ್ಗೆ ನೋಡೋಣ. ವೋಲ್ಫ್ಸ್ ಲೇಯರ್ ಎಂಬ ಹೆಸರಿನ ಈ ಬಂಕರ್ ಬಂಕರ್ನಂತೆ ಕಾಣುವುದಿಲ್ಲ ಮತ್ತು ಉತ್ತರ ಜರ್ಮನಿಯ ಕಾಡಿನ ಮಧ್ಯದಲ್ಲಿ ಇರುವ ಕೋಟೆಯಂತೆ ಕಾಣುತ್ತದೆ. ಇದರ ಒಳಗೆ ಹಿಟ್ಲರನ ಮಲಗುವ ಕೋಣೆ ಮತ್ತು ಅದರ ಸುತ್ತಲಿನ ಕಚೇರಿ ಸೂಟ್ನ ಸೀಲಿಂಗ್ ಅನ್ನು ಸುಮಾರು ಏಳು ಮೀಟರ್ ದಪ್ಪವಾಗಿ ಮಾಡಲಾಗಿತ್ತು. ದಪ್ಪವಾದ ಜಲ್ಲಿಕಲ್ಲು ಪದರವು ಇಡೀ ಕೋಟೆಯಂತಹ ಬಂಕರನ್ನು ವಾಯುದಾಳಿ ಮತ್ತು ಬಾಂಬ್ ದಾಳಿಯಿಂದ ಸುರಕ್ಷಿತವಾಗಿಸಿತು. ರಾಸಾಯನಿಕ ದಾಳಿಯಿಂದ ರಕ್ಷಿಸಲ್ಪಟ್ಟ ದಪ್ಪ ಉಕ್ಕಿನ ಹಾಳೆಯಿಂದ ಮಾಡಿದ ಬಾಗಿಲು. ಈಜಿಪ್ಟಿನ ಸಮಾಧಿಯಂತೆ ಕಾಣುತ್ತಿದ್ದ ಈ ಬಂಕರ್ ಎಷ್ಟು ಪ್ರಬಲವಾಗಿತ್ತು ಎಂದರೆ ಇಂದಿಗೂ ಇದನ್ನು ನಾಶ ಮಾಡಲು ಸಾಧ್ಯವಾಗಲಿಲ್ಲ ಮತ್ತು ಭದ್ರತೆಯೂ ತುಂಬಾ ಹೆಚ್ಚಾಗಿತ್ತು ಎಂದರೆ ಅದರಲ್ಲಿ ಒಂದೇ ಒಂದು ಕಿಟಕಿಯನ್ನು ಕೂಡ ಇಡಲಾಗಲಿಲ್ಲ. ಇಡೀ ಬಂಕರ್ ಒಳಗೆ ತಾಜಾ ಗಾಳಿಯನ್ನು ಪ್ರಸಾರ ಮಾಡುವ ವಿಶೇಷ ವಾತಾವರಣ ವ್ಯವಸ್ಥೆಯನ್ನು ಇಲ್ಲಿ ಸ್ಥಾಪಿಸಲಾಗಿದೆ. ಆದರೆ ಇಷ್ಟೊಂದು ಭದ್ರತೆಯ ಹೊರತಾಗಿಯೂ ಈ ಬಂಕರ್ ಒಂದು ಸಾವಿರ ಚದರ ಕಿಲೋಮೀಟರ್ ನಷ್ಟು ದೊಡ್ಡ ಸಾಮರ್ಥ್ಯವನ್ನು ಹೊಂದಿತ್ತು. ಇದನ್ನು ಅರಣ್ಯ ಭೂದೃಶ್ಯದಲ್ಲಿ ಅಗೋಚರವಾಗಿ ಮಾಡಲಾಯಿತು. ಅದರ ಛಾವಣಿಯ ಮೇಲೆ ಮಣ್ಣನ್ನು ಹಾಕಲಾಯಿತು ಮತ್ತು ಹತ್ತಿರದ ಕಾಡಿನಲ್ಲಿದ್ದ ಅದೇ ಮರಗಳು ಮತ್ತು ಸಸ್ಯಗಳನ್ನು ಇದರ ಮೇಲೆ ನೆಡಲಾಯಿತು. ಇದರಿಂದಾಗಿ ಯಾವುದೇ ಯುದ್ಧ ವಿಮಾನ ಮೇಲಿನಿಂದ ಹಾದುಹೋದಾಗ ಹಿಟ್ಲರನ ಪ್ರಧಾನ ಕಚೇರಿ ಕೆಳಗೆ ಇದೆ ಎಂಬುದರಲ್ಲಿ ಸ್ವಲ್ಪವೂ ಸಂದೇಹವಿರಲಿಲ್ಲ. ಮಿತ್ರಪಕ್ಷಗಳು ಅಂದರೆ ಯುಎಸ್ಎ, ಯುಕೆ, ಕೆನಡಾ ಮತ್ತು ಇತರ ಪಡೆಗಳು ನಾಜಿ ಜರ್ಮನಿಯ ಬಲವಾದ ರಕ್ಷಣಾತ್ಮಕ ಬಂಕರ್ಗಳು ಮತ್ತು ಅಟ್ಲಾಂಟಿಕ್ ಗೋಡೆಯನ್ನು ಮುರಿಯಲು ವರ್ಷಗಳ ಕಾಲ ಪ್ಲಾನ್ ಮಾಡಬೇಕಾಗಿ ಬಂತು. ಹಿಟ್ಲರ್ ನಿರ್ಮಿಸಿದ ಅಟ್ಲಾಂಟಿಕ್ ಗೋಡೆಯನ್ನು ಎದುರಿಸಲು ಒಂದು ಲಕ್ಷದ ಐವತ್ತಾರು ಸಾವಿರಕ್ಕೂ ಹೆಚ್ಚು ಪಡೆಗಳು, ಐದು ಸಾವಿರ ಹಡಗುಗಳು ಮತ್ತು ಹನ್ನೊಂದು ಸಾವಿರ ವಿಮಾನಗಳನ್ನು ಬಳಸಲಾಯಿತು. ಇದು ಸಾವಿರದ ಒಂಬೈನೂರ ನಲವತ್ನಾಲ್ಕರ ಜೂನ್ ಆರರ ದಿನವಾಗಿದ್ದು, ಇದನ್ನು ಡಿ ಡೇ ಎಂದು ಸ್ಮರಿಸಲಾಗುತ್ತದೆ. ಈ ದಿನ ಜರ್ಮನಿ ಅಟ್ಲಾಂಟಿಕ್ ಗೋಡೆಯ ಬಂಕರ್ಗಳು ಮತ್ತು ಫಿರಂಗಿಗಳೊಂದಿಗೆ ಮಿತ್ರಪಕ್ಷಗಳನ್ನು ಎದುರಿಸಿತು. ಆದರೆ ಅವರ ಯೋಜನೆ ಮತ್ತು ಸಂಪನ್ಮೂಲಗಳು ಅಷ್ಟೊಂದು ಪರಿಣಾಮಕಾರಿಯಾಗಿರಲಿಲ್ಲ. ಮಿತ್ರಪಕ್ಷಗಳ ವಾಯುದಾಳಿಗಳು ಮತ್ತು ಪ್ಯಾರಾಟ್ರೂಪರ್ಗಳು ಜರ್ಮನ್ ಸಂವಹನ ಮತ್ತು ರಕ್ಷಣೆಯ ವಿರುದ್ಧ ತೀವ್ರವಾಗಿ ಹೋರಾಡಿದರು. ಆರಂಭದಲ್ಲಿ ಮಿತ್ರಪಕ್ಷಗಳು ಬಹಳಷ್ಟು ನಷ್ಟಗಳನ್ನು ಎದುರಿಸಬೇಕಾಯಿತು. ಆದರೆ ಅಂತಿಮವಾಗಿ ಅವರು ನಾಜಿ ಜರ್ಮನಿಯ ಯುರೋಪಿನ ಮೇಲಿನ ದಾಳಿಯನ್ನು ಕೊನೆಗೊಳಿಸುವಲ್ಲಿ ಯಶಸ್ವಿಯಾದರು. ನಾವು ನಿಯಂತ್ರಣವನ್ನು ಮುರಿಯುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದರು. ಈ ವಿಡಿಯೋದ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಲು ಮರೆಯದಿರಿ. ನೀವೆಲ್ಲರೂ Tharka three sixty ಈ ವಿಡಿಯೋವನ್ನು ಇಷ್ಟಪಟ್ಟರೆ ಲೈಕ್ ಮಾಡಲು ಮತ್ತು ಶೇರ್ ಮಾಡಲು ಮರೆಯದಿರಿ. ನಿಮ್ಮ ಪ್ರೀತಿಯ ಕಾಮೆಂಟ್ಗಳಿಗೆ ತುಂಬಾ ಧನ್ಯವಾದಗಳು. ಮುಂದಿನ ಅದ್ಭುತ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗಲು ಸಬ್ಸ್ಕ್ರೈಬ್ ಮಾಡಲು ಮಿಸ್ ಮಾಡಬೇಡಿ.